ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube channel ಎಲ್ಲರಿಗೂ ಸ್ವಾಗತ. ಇವತ್ತು ಮತ್ತೊಂದು ಕೃಷಿ ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ವಿಷಯಗಳನ್ನು ಮಾತಾಡೋದಿದೆ ನೋಡೋಣ ಬನ್ನಿ. ಕಳೆದ ಬ್ಲಾಗಲ್ಲೇ ಮೆನ್ಷನ್ ಮಾಡಿದ್ದೆ, ಪಿಂಗಾರ ಸಂಸ್ಥೆಯ ಮೂಲಕ ಅಡಿಕೆ ಕೊಯ್ಲನ್ನು ಮಾಡಿದ್ವಿ ಅಂತ. ಸೊ ಅದಕ್ಕೋಸ್ಕರ ಇವಾಗ ಕೊಯ್ದಿರೋ ಅಡಿಕೆಯನ್ನೆಲ್ಲ ಅಂಗಳಕ್ಕೆ ಸಾಗಿಸೋ ಕೆಲಸ ಮಾಡ್ತಾ ಇದ್ದೀನಿ. ವರ್ಕರ್ಸ್ ಆಲ್ರೆಡಿ ಅಡಿಕೆಯನ್ನೆಲ್ಲ ಒಂದು ಕಡೆ ತಂದು ಹಾಕಿದ್ರು. ಸೊ ಅದನ್ನು ಇವಾಗ ಅಗ್ರೋ ಕಾರ್ಟಲ್ಲಿ ತೊಗೊಂಡು ಹೋಗ್ತಾ ಇದ್ದೀನಿ. ಯೂಶ್ವಲಿ ಅಗ್ರೋ ಕಾರ್ಟನ್ನು ನಾನೇ ಓಡಿಸ್ತೀನಿ ಹೆಚ್ಚಾಗಿ, ಕೆಲಸದವರಿಗೆ ಅಷ್ಟೊಂದು ಪ್ರಾಕ್ಟೀಸ್ ಇರಲ್ಲ ಅಲ್ವಾ ಡೈಲಿ ಯೂಸ್ ಮಾಡಿ. ಲಾಸ್ಟ್ ವ್ಲಾಗನ್ನು ನೋಡಿ ಸಬ್ಸ್ಕ್ರೈಬರ್ ಒಬ್ಬರು ಕೇಳಿದ್ರು, ತೋಟಕ್ಕೆ ನೀರು ಹಾಕುವಾಗ ಅಡಿಕೆ ಹಾಳಾಗಲ್ವಾ ಒಂದೇ ಸಲ ಅಡಿಕೆಯನ್ನು ಕೊಯ್ಲು ಮಾಡಿದ್ರೆ, ಅದಕ್ಕಿಂತ ಮುಂಚಿನ ಅಡಿಕೆ ಎಲ್ಲ ಬಿದ್ದಿರೋದು ಕಪ್ಪಾಗಲ್ವಾ ಏನು ಅಂತ. ಅದಕ್ಕೋಸ್ಕರ ನಾನು ಇವಾಗ ಇಲ್ಲಿ ರಿಪ್ಲೈ ಮಾಡ್ತಾ ಇದ್ದೀನಿ. ನಮ್ಮದು ಡ್ರಿಪ್ ಇರಿಗೇಷನ್ ಅಂದರೆ ಹನಿ ನೀರಾವರಿಯ ತೋಟ ಆಗಿರೋದ್ರಿಂದ ಏನೂ ಪ್ರಾಬ್ಲಮ್ ಆಗಿಲ್ಲ ಇದುವರೆಗೂ. ಕಳೆದ 5 ವರ್ಷದಿಂದ ನಾವು ಇದೇ ಥರ ಮಾಡ್ತಾ ಇದ್ದೀವಿ. ಕೊನೆಯದಾಗಿ ಒಂದು ಬಾರಿ ಮಾತ್ರ ಅಡಿಕೆಯನ್ನು ಕೊಯ್ಲು ಮಾಡಿ ಅದನ್ನು ಕೊಯ್ತೀವಿ. ಹಾಗೆಯೇ ಸ್ವಲ್ಪ ಒಣಗಿರೋ ಅಡಿಕೆಗಳೆಲ್ಲ ಕೆಲವೊಂದು ಬಾಕಿ ಆಗುತ್ತೆ, ಅದು ಅಷ್ಟೊಂದೇನು ಪ್ರಾಬ್ಲಮ್ ಆಗಲ್ಲ, ಮಳೆಗಾಲದಲ್ಲಿ ಸಿಗುತ್ತೆ ಅದು ಬಿದ್ದಾಗ. ಅದು ಜಾಸ್ತಿ ಪರ್ಸೆಂಟೇಜ್ ಇರಲ್ಲ, ಸ್ವಲ್ಪ ಕ್ವಾಂಟಿಟಿಯಲ್ಲಿ ಇರುತ್ತೆ ಅಷ್ಟೇ ಆ ಥರದ್ದು. ಇನ್ನು 2 ಪ್ಲಾಟಲ್ಲಿ ಕೊಯ್ದಿರೋ ಗೊನೆಗಳು ಹಾಗೆಯೇ ಹೆಕ್ಕಿರೋ ಅಡಿಕೆಗಳನ್ನು ತಗೊಂಡೋಗೋದಿದೆ. ಅದನ್ನು ತಗೊಂಡೋದ್ರೆ ಕೊಯ್ಲಿನ ಅಡಿಕೆಯನ್ನು ಅಂಗಳಕ್ಕೆ ಸಾಗಿಸೋ ಕೆಲಸ ಮುಗಿಯುತ್ತೆ ಅಲ್ಲಿಗೆ. 2 ಅಥವಾ 3 ವರ್ಕರ್ಸ್ ಆಲ್ಮೋಸ್ಟ್ ಇರ್ತಾರೆ ಹೆಚ್ಚಾಗಿ. ಬಟ್ ಇವಾಗ ಕಾಳುಮೆಣಸಿನ ಸೀಸನ್ ಅಲ್ವಾ, ಅದಕ್ಕೋಸ್ಕರ ಕಾಳುಮೆಣಸು ಹಾರ್ವೆಸ್ಟಿಂಗ್ ಕೆಲಸವನ್ನು ಅವ್ರ ಹತ್ರ ಹೇಳಿರ್ತೀನಿ. ಅದಕ್ಕೋಸ್ಕರ ನನ್ನ ಕೈಯಲ್ಲಿ ಸಾಧ್ಯವಾಗಿರೋ ಕೆಲಸಗಳನ್ನೆಲ್ಲ ಆದಷ್ಟು ಮಾಡ್ತೀನಿ, ಆವಾಗ ಕೆಲಸನೂ ಬೇಗ ಆಗುತ್ತೆ. ಸ್ನೇಹಿತರೆ, ಈ ಚಾನಲಲ್ಲಿ ಬರ್ತಾ ಇರೋ ಕೃಷಿ ಬ್ಲಾಗ್ಗೆ ನಿಮ್ಮ ಸಪೋರ್ಟನ್ನು ನೋಡಿ ತುಂಬಾ ಖುಷಿ ಆಗ್ತಿದೆ. ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀನಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದೆ ಬರೋ ಎಲ್ಲ ಕೃಷಿ ವಿಡಿಯೋನ ನೋಡಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಕೃಷಿ ವಿಚಾರವನ್ನು ಪುಟ್ಟದಾಗಿ ಹೇಳೋದಕ್ಕೆ ಕೂಡ ಮಿನಿ ವ್ಲಾಗ್ ಮುಖಾಂತರ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಇನ್ ಕೇಸ್ ನೀವು ಅದನ್ನು ನೋಡಿಲ್ಲ ಅಂದರೆ ನಮ್ಮ ಇನ್ಸ್ಟಾಗ್ರಾಮ್ ಪೇಜನ್ನು ಖಂಡಿತವಾಗ್ಲೂ ಚೆಕ್ ಮಾಡಿ, ಇಷ್ಟ ಆದರೆ ಫಾಲೋ ಮಾಡಿ. ಕಳೆದ ಬೇಸಿಗೆ ಕಾಲದ ಎಫೆಕ್ಟೋ ಏನೋ ಗೊತ್ತಿಲ್ಲ, ಈ ವರ್ಷದ ಇಳುವರಿ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಅಂತಲೇ ಹೇಳ್ಬೋದು ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ. ಈ ವರ್ಷ ಯಾವ ಥರ ಇರುತ್ತೆ ಅಂತ ನೋಡಬೇಕಿನ್ನ. ಹಾಗೆಯೇ 2 ಸ್ಪ್ರೇಯನ್ನು ಹೊಡಿಬೇಕು ಅಂತ ಅಂದ್ಕೊಂಡಿದ್ದೀವಿ ಸಿಂಗಾರಕ್ಕೆ.
ತೋಟಕ್ಕೆ ಅಡಿಕೆಯನ್ನು ತಗೊಂಬರೋದಕ್ಕೆ ಹೋಗೋದಕ್ಕಿಂತ ಮುಂಚೆ ಒಂದು ಶಿಫ್ಟಲ್ಲಿ ಇರಿಗೇಷನನ್ನು ಸ್ಟಾರ್ಟ್ ಮಾಡಿದ್ದೆ. ಇವಾಗ ಅದನ್ನು ಚೇಂಜ್ ಮಾಡಬೇಕು, ಅದಕ್ಕೋಸ್ಕರ ಈ ಕಡೆ ಬಂದಿದ್ದೀನಿ. ಟೋಟಲಿ 3 ಶಿಫ್ಟಲ್ಲಿ ನಾವು ಕಂಪ್ಲೀಟ್ ಮಾಡ್ತೀವಿ ಇರಿಗೇಷನನ್ನು. ನಮ್ಮಲ್ಲಿ ಯಾವ ಥರ ಪೈಪ್ಗಳನ್ನು ಯೂಸ್ ಮಾಡಿದ್ದೀವಿ, ಹಾಗೆಯೇ ಎಷ್ಟು ಗಂಟೆಗಳ ಕಾಲ ನೀರನ್ನು ಹಾಕ್ತೀವಿ, ಪ್ರತಿಯೊಂದನ್ನು ಕೂಡ ಮುಂದಿನ ದಿನಗಳ ಬ್ಲಾಗಲ್ಲಿ ಖಂಡಿತವಾಗ್ಲೂ ತಿಳಿಸ್ತೀನಿ. ತೋಟದಿಂದ ಇವಾಗ 3 ಬಾರಿ ಅಗ್ರೋ ಕಾರ್ಟಲ್ಲಿ ತಂದಿರೋ ಅಡಿಕೆಯನ್ನು ಇವಾಗ ಇಲ್ಲಿ ವೈಟ್ ಪೇಂಟ್ ಕೊಟ್ಟಿರೋ ಜಾಗದಲ್ಲಿ ಫಸ್ಟಾಗಿ ಫಿಲ್ ಮಾಡ್ತಾ ಇದ್ದೀನಿ. ಇದು ಏನಕ್ಕೆ ಪೇಂಟ್ ಕೊಟ್ಟಿರೋದು ಪ್ರತಿಯೊಂದನ್ನು ಕೂಡ ನಾನು ಲಾಸ್ಟ್ ಬ್ಲಾಗಲ್ಲಿ ಮೆನ್ಷನ್ ಮಾಡಿದ್ದೆ. ಇನ್ ಕೇಸ್ ನೀವು ಹಳೆ ಬ್ಲಾಗನ್ನು ನೋಡಿಲ್ಲ ಅಂದರೆ ನಾನು ಇಲ್ಲೇ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಖಂಡಿತವಾಗ್ಲೂ ಚೆಕ್ ಮಾಡಿ. ಈ ಥರ ಇಂಟರ್ಲಾಕ್ಗೆ ವೈಟ್ ಪೇಂಟ್ ಕೊಟ್ಟಿರೋದು ಉಪಯೋಗ ಆಗುತ್ತಾ ಅಂತ ನೋಡಬೇಕಾದ್ರೆ ಖಂಡಿತವಾಗ್ಲೂ ಕಾಯಲೇಬೇಕು ಪ್ರತಿಯೊಬ್ಬರು ಕೂಡ. ಏನಕ್ಕೆ ಅಂತ ಹೇಳಿದ್ರೆ ನಾವು ಕೂಡ ಟೆಸ್ಟಿಂಗ್ಗೆ ಅಂತಲೇ ಈ ಥರ ಎಷ್ಟು ಜಾಗಕ್ಕೆ ವೈಟ್ ಪೇಂಟನ್ನು ಕೊಟ್ಟು ಮಾಡಿರೋದು. ಇವಾಗ ನೋಡೋಣ, ಫ್ಯೂಚರಲ್ಲಿ ಗೊತ್ತಾಗುತ್ತೆ ಯಾವ ಥರ ರಿಸಲ್ಟ್ ಬರುತ್ತೆ ಅಂತ. ನೆಕ್ಸ್ಟ್ ಡೇ ಇವಾಗ ತೋಟದ ಕಡೆ ಬಂದಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ಈ ಸೀಸನ್ನ ಇರಿಗೇಷನ್ ಸ್ಟಾರ್ಟ್ ಮಾಡಿದ್ಮೇಲೆ ಎಲ್ಲ ಪ್ಲಾಟ್ಗಳಲ್ಲಿ ಇರಿಗೇಷನ್ ಪೈಪ್ಗಳಲ್ಲಿ ಕರೆಕ್ಟಾಗಿ ನೀರು ಬರ್ತಿದೆಯಾ, ಏನಾದರೂ ಬ್ಲಾಕೇಜ್ ಇದೆಯಾ ಅಂತ ನೋಡಿ ಆಗಿರಲಿಲ್ಲ. ಅದಕ್ಕೋಸ್ಕರ ಈ ಕಡೆ ಬಂದಿದ್ದೀನಿ. ಇವಾಗ ಈ ಥರ ಫೀಡಿಂಗ್ ಲೈನ್ಗಳ ಮಿಡಲಲ್ಲೆಲ್ಲೂ ಬ್ಲಾಕೇಜ್ ಇರಲ್ಲ, ತುಂಬ ರೇರ್. ಬಟ್ ಎಂಡ್ ಪಾಯಿಂಟ್ ಇರುತ್ತಲ್ವ, ಸೊ ಅಲ್ಲಿ ಮಡ್ ಬ್ಲಾಕ್ ಆದರೆ ಆ ಎಂಡ್ ಪಾಯಿಂಟ್ನ 2 ಗಿಡಗಳಿಗೆ ನೀರು ಕರೆಕ್ಟಾಗಿ ಸಿಗೋದಿಲ್ಲ, ಅಲ್ಲಿ ಬ್ಲಾಕೇಜ್ ಜಾಸ್ತಿ ಇರುತ್ತೆ ನಾವು ಅಬ್ಸರ್ವ್ ಮಾಡಿರೋ ಹಾಗೆ. ಅದಕ್ಕೋಸ್ಕರ ಎಂಡ್ ಪಾಯಿಂಟ್ಗಳನ್ನು ಒಂದು ಸಲ ಓಪನ್ ಮಾಡಿ ನೀರನ್ನು ಬಿಟ್ಬಿಟ್ರೆ ಕರೆಕ್ಟಾಗಿ ನೀರು ಆಮೇಲೆ ಬುಡಗಳಿಗೆ ಬೀಳುತ್ತೆ. ಹಾಗೆಯೇ ತುಂಬ ನೆರಳಿರೋ ತೋಟದಲ್ಲಿ ಕಾಳುಮೆಣಸು ಹಣ್ಣಾಗೋದಕ್ಕೆ ಸ್ಟಾರ್ಟೇ ಆಗಿಲ್ಲ. ಕಳೆದ ವರ್ಷ ಈ ಪ್ಲಾಟಲ್ಲಿ ನೋಡಿ ಇಲ್ಲಿ ಸಿಡ್ಲು ಬಿದ್ದಿತ್ತು ಮಳೆಗಾಲದಲ್ಲಿ, ಅದಕ್ಕೋಸ್ಕರ 15ರಿಂದ 20 ಅಡಿಕೆ ಮರಗಳು ಸತ್ತೋಗಿದೆ. ಆ ಜಾಗದಲ್ಲಿ ತುಂಬ ಚೆನ್ನಾಗಿ ಬಿಸಿಲು ಬೀಳ್ತಾ ಇದೆ ನೋಡಿ ಕಾಳುಮೆಣಸಿನ ಬಳ್ಳಿಗೆ. ಅಂಥ ಜಾಗದಲ್ಲಿ ಮಾತ್ರ ಹಣ್ಣಾಗಿದೆ. ಚೆನ್ನಾಗಿ ಬಿಸಿಲು ಬೀಳೋ ಜಾಗದಲ್ಲಿ ಬೇಗ ಬೆಳೆಯುತ್ತೆ, ಬೇಗ ಹಣ್ಣಾಗುತ್ತೆ ಕಾಳುಮೆಣಸು. ಅದಕ್ಕೋಸ್ಕರ ಬಿಸಿಲು ಬೀಳೋ ಜಾಗದಲ್ಲಿ ಜಾಸ್ತಿ ನಾಟಿ ಮಾಡಿದ್ರೆ ಜಾಸ್ತಿ ಇಳುವರಿಯನ್ನು ಪಡಿಬೋದು. ನಾನಿವಾಗ ಎಲ್ಲ ಲೈನ್ಗಳ ಎಂಡ್ ಪಾಯಿಂಟ್ಗಳನ್ನು ಚೆಕ್ ಮಾಡ್ತಾ ಹೋಗ್ತಾ ಇದ್ದೀನಿ. ಎಲ್ಲಾದರೂ ಬ್ಲಾಕೇಜ್ ಇದ್ದರೆ ಒಂದು ಕೋಲ್ ತಗೊಂಡು 4 ಏಟ್ ಕೊಟ್ಟರೆ ಅದು ಬ್ಲಾಕೇಜ್ ಎಲ್ಲ ಕ್ಲಿಯರ್ ಆಗಿ ನೀರು ಕರೆಕ್ಟಾಗಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ್ಯಕ್ಚುಲಿ ಈ ಕೆಲಸ ಇರಿಗೇಷನ್ ಸ್ಟಾರ್ಟ್ ಮಾಡಿದ ಮೊದಲ ವಾರದಲ್ಲೇ ಆಗಬೇಕಿತ್ತು. ನಿಮಗೆ ಗೊತ್ತಲ್ವ, ಕೃಷಿ ಅಂತ ಹೇಳಿದ್ಮೇಲೆ ಹಲವಾರು ಕೆಲಸಗಳಿರುತ್ತೆ, ಕೆಲವೊಂದು ಪೆಂಡಿಂಗ್ ಆಗಿಬಿಡುತ್ತೆ. ಅದೇ ಥರ 2 ಪ್ಲಾಟ್ಗಳಲ್ಲಿ ಈ ಥರ ಪೆಂಡಿಂಗ್ ಆಗಿ ಬಾಕಿ ಆಗಿಬಿಟ್ಟಿತ್ತು. ಡ್ರಿಪ್ ಪೈಪ್ಗಳನ್ನು ಯಾವತ್ತೂ ಅಷ್ಟೇ ಕಾಳು ಮೆಣಸಿನ ಬಳ್ಳಿಯನ್ನು ನಾಟಿ ಮಾಡಿರ್ತೀವಲ್ವ, ಆ ಸೈಡಲ್ಲೇ ಬಿಡಿಸ್ಕೊಂಡು ಹೋಗಬೇಕು. ನೋಡಿ ಇಲ್ಲಿ ಒಪೋಸಿಟ್ ಜಾಗದಲ್ಲಿ ಬಿಡಿಸಿದ್ದಾಗಿದೆ, ಅದಕ್ಕೋಸ್ಕರ ನೋಡಿ ಬಳ್ಳಿ ಬಾಡೋದಕ್ಕೆ ಸ್ಟಾರ್ಟ್ ಆಗಿದೆ. ಹಾಗೆಯೇ ನೋಡಿ ಇಲ್ಲಿ ಕಳೆದ ಮಳೆಗಾಲದಲ್ಲಿ ಹಿಪ್ಪಲಿ ಬುಡಕ್ಕೆ ಕಾಳು ಮೆಣಸನ್ನು ಗ್ರಾಫ್ಟ್ ಮಾಡಿರೋದು ಯಾವ ಥರ ಗ್ರೋತ್ ಬಂದಿದೆ ಅಂತ. 5 ಫೀಟ್ ಹತ್ರ ಹತ್ರ ಬಂದಿದೆ. ಒಂದೇ ಹಿಪ್ಪಲಿ ಗಿಡದಲ್ಲಿ 3 ಕಾಳು ಮೆಣಸಿನ ಬಳ್ಳಿಗಳನ್ನು ಗ್ರಾಫ್ಟ್ ಮಾಡಿದ್ದೆ. ಹಾಗೆಯೇ ಇವಾಗ ನೆಕ್ಸ್ಟ್ ಶಿಫ್ಟ್ ಇರಿಗೇಷನನ್ನು ಸ್ಟಾರ್ಟ್ ಮಾಡಬೇಕು, ಅದಕ್ಕೋಸ್ಕರ ನಾನು ಫಿಲ್ಟರ್ ಹತ್ರ ಬಂದಿದ್ದೀನಿ. ಇವಾಗ ಇನ್ನು ಆ ಶಿಫ್ಟನ್ನು ಸ್ಟಾರ್ಟ್ ಮಾಡಿದ್ಮೇಲೆ ಅಗ್ರೋ ಕಾರ್ಟಲ್ಲಿ ಹೋಗಿ ಅಡಿಕೆಯನ್ನು ತೊಗೊಂಬರೋದಿದೆ. ಅದು ಕೂಡ ಕೆಲಸ ಕಂಪ್ಲೀಟ್ ಆಗಿಲ್ಲ, ಇನ್ನೊಂದು ಪ್ಲಾಟಿಂದ ಅಡಿಕೆಯನ್ನು ತೊಗೊಂಬರೋದು ಬಾಕಿ ಇತ್ತು. ಟ್ಯಾಂಕ್ಗೆ ನೀರು ತುಂಬಲಿ ಅಂತ ಪಂಪನ್ನು ರನ್ ಮಾಡಿದೆ. ಅಷ್ಟರಲ್ಲೊಂದು ಪೈಪು ಕಿತ್ಕೊಂಡ್ಬಂತು. ನಾವು HDPE pipe ಮುಖಾಂತರ ಬೋರ್ವೆಲ್ಲಿಂದ ಟ್ಯಾಂಕ್ಗೆ ನೀರನ್ನು ಹಾಯಿಸ್ತೀವಿ. HDPE pipe ಆದರೆ ಸ್ವಲ್ಪ ಡಿಸ್ಅಡ್ವಾಂಟೇಜ್ ಇದೆ, ಅದರ ಕ್ಲ್ಯಾಂಪ್ಗಳೆಲ್ಲ ರಸ್ಟ್ ಬಂದರೆ ನೀರಿನ ಪ್ರೆಷರ್ಗೆ ಅದು ಕಟ್ಟಾಗ್ಬಿಡುತ್ತೆ. ಈ ಥರ ಪೈಪ್ಗಳನ್ನು ಕೃಷಿ ಇಲಾಖೆಯವರು ಸಬ್ಸಿಡಿ ಮುಖಾಂತರ ಕೃಷಿಕರಿಗೆ ಕೊಡ್ತಾರೆ. ನೀವು ಕೂಡ ಅಪ್ಲೈ ಮಾಡ್ಬೋದು. ನಾವು ಕಳೆದ ವರ್ಷ ಅಪ್ಲೈ ಮಾಡಿದ್ದಕ್ಕೆ 2 ಬಂಡಲ್ ಸಿಕ್ಕಿದೆ. 1700 ಏನೋ ಪೇ ಮಾಡೋದಕ್ಕಿರುತ್ತೆ. 20 ಫೀಟ್ನ 30 ಲೆಂತ್ ಪೈಪ್ ಹಾಗೆಯೇ ಬೇಕಾಗಿರೋ ಸ್ಪ್ರಿಂಕ್ಲರ್ ಸೆಟ್ಗಳು ಎಲ್ಲನೂ ಸಿಗುತ್ತೆ. ಇದನ್ನು ಸಬ್ಸಿಡಿ ಮುಖಾಂತರ ಕೃಷಿಕರಿಗೆ ಸಿಗೋದು, ಖಂಡಿತವಾಗ್ಲೂ ಉಪಯೋಗ ಮಾಡ್ಕೊಬೋದು ಇದನ್ನು. ಹಾಗೇನೆ ಸಂಜೆ ಆಗ್ತಾ ಬಂತು, ವರ್ಕರ್ಸ್ ಎಲ್ಲ ಹೋದರು. ಎಲ್ಲಿ ತನಕ ಕೆಲಸ ಆಗಿದೆ ಅಂತ ಒಂದು ಸಲ ನೋಡಿಬಿಟ್ಟು ನಾಳೆಗೆ ಎಷ್ಟೆಲ್ಲ ಪೆಂಡಿಂಗ್ ಇದೆ ಅಂತ ಚೆಕ್ ಮಾಡಿ ಈ ಕಡೆ ಬರ್ತಾ ಇದ್ದೀನಿ. ಹಾಗೇನೆ ನೋಡಿ, ಇಲ್ಲಿ ಈ ಕಡೆ ಒಂದು ಪೈಪನ್ನು ಈ ಥರ ಅಡಿಕೆ ಮರಕ್ಕೆ ಕಟ್ಟಿದ್ದೀವಿ. ಏನಕ್ಕೆ ಅಂತ ಹೇಳಿದ್ರೆ ಬ್ಲಾಕೇಜ್ ಇರೋ ಪೈಪ್ಗಳನ್ನು ಕ್ಲೀನ್ ಮಾಡೋದಕ್ಕೆ. ಇದರ ಒಳಗಡೆ ಸಲ್ಫ್ಯೂರಿಕ್ ಆ್ಯಸಿಡನ್ನು ಹಾಕಿಬಿಟ್ಟು ಪೈಪನ್ನು ಒಂದು ಕಡೆಯಿಂದ ಹಾಕಿ ಇನ್ನೊಂದು ಕಡೆಯಿಂದ ತೆಗೆದುಬಿಟ್ರೆ ಪೈಪ್ ಕ್ಲೀನ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಅರೇಂಜ್ಮೆಂಟ್ಸನ್ನು ತೋಟದ ಒಳಗಡೆ ಮಾಡಿದ್ದೀವಿ. ಜಾಸ್ತಿ ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ ಬ್ಲಾಕೇಜ್ ಇರೋ ಪೈಪ್ಗಳನ್ನು ಮಾತ್ರ ಈ ಥರ ಆ್ಯಸಿಡಲ್ಲಿ ವಾಶ್ ಮಾಡಿದ್ದೀವಿ. ಇನ್ನು ಮನೆಗೆ ಹೋಗಿ ಒಣಗಿರೋ ಕಾಳು ಮೆಣಸನ್ನು ಬಾಚಬೇಕು. ಅದಕ್ಕೋಸ್ಕರ ಇವಾಗ ತೋಟದಿಂದ ಬಂದಾಗ ಇಲ್ಲಿ ಅಪ್ಪ ಆಲ್ರೆಡಿ ಆ ಕೆಲಸವನ್ನು ಕಂಪ್ಲೀಟ್ ಮಾಡಿದರು. ಏನಕ್ಕೆ ಅಂತ ಹೇಳಿದರೆ 6:30 ಆಗ್ತಾ ಬಂದಿತ್ತು, ಮತ್ತು ಲೇಟ್ ಆದರೆ ಮಂಜು ಬಿದ್ದು ತೇವ ಸೇರ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಅವರೇ ಕಂಪ್ಲೀಟ್ ಮಾಡಿದ್ರು. ಹಾಗೆಯೇ ಇವತ್ತಿನ ವ್ಲಾಗನ್ನು ಮುಗಿಸೋ ಸಮಯ ಬಂದಿದೆ. ಇನ್ ಕೇಸ್ ನೀವು ಈ ಚಾನಲ್ನ ಮೊದಲನೇದಾಗಿ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲ ಕೃಷಿ ವೀಡಿಯೋಸನ್ನು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಹಂಚಿಕೊಳ್ಳಿ. ಮತ್ತೊಂದು ಕೃಷಿ ವ್ಲಾಗ್ ಮುಖಾಂತರ ಹಲವಾರು ಕೃಷಿ ವಿಚಾರಗಳನ್ನು ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ.